ಸತ್ಯಮೇವ ಜಯತೆ ಅಂತ ನಾವು ಬಂದ್ ಮಾಡಿದ್ವಲ್ಲ, ಅದಲ್ಲ ಇವತ್ತು. ಇವತ್ತು ಸುಪ್ರೀಂ ಕೋರ್ಟಿನಂತಹ ಒಂದು ದೇವಾಲಯ, ನ್ಯಾಯ ದೇಗುಲ ಅಂತ ನಾವು ಹೇಳ್ತೀವಿ. ಅಲ್ಲಿಂದ ನಮಗೆ ನ್ಯಾಯ ಸಿಗುವಾಗ ಅವರು ನಮ್ಮ ಮೇಲೆ ಇಟ್ಟ ಭರವಸೆ, ನಮಗೆ ಹೊರಿಸಿದ ಜವಾಬ್ದಾರಿ ಇದೆ ಅಲ್ವಾ, that is more than anything. It is ಈ ಫಾರ್ ಮೀ. ಈ ಕರ್ನಾಟಕ ರತ್ನ, ಭಾರತ ರತ್ನ ಅಂತ ಹೇಳ್ತಾರಲ್ಲ, ಎಸ್ಟರ್ಡೇ I felt, ಆರು ವರ್ಷ ನಾನು ಏನು ಸೇವೆ ಮಾಡಿದ್ದೀನಿ, ಯಾವುದ ಸೇವೆ? ನ್ಯಾಯದ ಸೇವೆ ಮಾಡಿದ್ದೀವಿ. ಜರ್ನಲಿಸಮ್ ಅಲ್ ಜರ್ನಲಿಸ್ಟ್ ಅಲ್ಲದಿದ್ದರೂ ನ್ಯಾಯಯುತವಾದ ಒಂದು ಜರ್ನಲಿಸ್ಟ್ಗಿಂತಲೂ ಹೆಚ್ಚಿನ ಕಾರ್ಯ ಮಾಡಿದ್ದೀವಿ, ಜರ್ನಲಿಸಮ್ನ ಸೇವೆ ಮಾಡಿದ್ದೀವಿ. ಅದಕ್ಕೆ ದಕ್ಕ ಬಹುದೊಡ್ಡ ಮೆಡಲ್ ಅಂತ ಅಂದ್ಕೊಂಡ್ಬಿಟ್ಟೆ ನಾನು. ಸೊ ಉಳಿದಿದ್ದೆಲ್ಲ I don't feel. ಯಾವ ಅವಾರ್ಡ್ಗಿಂತಲೂ ಆ ಅವಾರ್ಡ್ ಇದೆಲ್ಲ, we are for true journalism and ನ್ಯಾಯಯುತವಾದ ಪತ್ರಿಕೋದ್ಯಮವಾಗಲಿ ಎಲ್ಲದನ್ನು ಮಾಡಿದ್ದೀವಿ ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ಮುದ್ರೆ ಒತ್ತಿದೆ ಅಲ್ಲ. So what more medal you want? That's what I told. ಇವತ್ತು ನಮ್ಮ ಮಾತಲ್ಲಾಗಲಿ, ನಮ್ಮ ಕೃತಿಯಲ್ಲಾಗಲಿ, ನಮ್ಮ ಆಚಾರ ವಿಚಾರಗಳಲ್ಲಾಗಲಿ, we became power families became more responsible. ಯಾಕಂದರೆ to people, not only Karnataka ಜನತೆ ನಮ್ಮನ್ನು ಇವತ್ತು ವಾಚ್ ಮಾಡ್ತಾ ಇಲ್ಲ, ಭಾರತದ ಪ್ರತಿ ಒಂದು ಪ್ರಜೆಗೂ ಇವತ್ತು ಗೊತ್ತಾಗಿದೆ. It is not easy. ನನಗೆ ನನಗೆ what is experience of blanking your T V ಅಂತ ಇದು I think T V ಚಾನಲ್ಗೆ ಕೆಲವೊಮ್ಮೆ ಕಂಪ್ಲೀಟ್ಲಿ ಬ್ಲ್ಯಾಂಕ್ ಮಾಡಿದ್ದಿರ್ಬೋದು. ಈ ಥರ ಎರಡೆರಡು ಸಲ ಟಿ ವಿಯನ್ನು ಮುಚ್ಚುವುದು, I think this the history, ಇಂಡಿಯಾದ ಹಿಸ್ಟ್ರಿಯಲ್ಲಿ after nineteen forty seven I think ಒಂದು ರೀಜನಲ್ ಚಾನಲ್ ಆಗಿ ಹುಟ್ಟಿದ ನಾವು. ಅಂಡ್ ನೀವು ಬಾರ್ಕ್ ರೇಟಿಂಗಲ್ಲಿ ನೋಡಿದರೆ not even we are number one. ಜನರ ಮನಸ್ಸಲ್ಲಿ ನಾವು number one. I claim that. ಜರ್ನಲಿಸಮ್ನ ಸ್ಪಷ್ಟತೆಯಲ್ಲಿ, ನೀತಿ ಆಚರಣೆಯಲ್ಲಿ I think nobody can beat us. But ಅಂಥ ಒಂದು ಚಾನಲನ್ನು ಮುಚ್ಚಿಸಲೇ ಬಿಡಬೇಕು ಅಂತ ಹೊರಡ್ತಾರಲ್ಲ, ನಮ್ಮ ಮೇಲೆ ಅವ್ರಿಗೆ ಎಷ್ಟು ಹೆದರಿಕೆ ಇರಬೇಕು.
ನಾನು ಕೇಳಿದರು, how you felt? ನಾನೇ ಹೇಳಿದೆ ಫಸ್ಟು, ನಮಗೆ ಕೋರ್ಟ್ ಆರ್ಡರ್ ಬಂತು, ನಾನು ಹೇಳಿದೆ let us close morning sir ಹತ್ತು ಗಂಟೆವರೆಗೆ. ಇಲ್ಲ, ನ್ಯಾಯಾಲಯದ ಆರ್ಡರ್ ಬಂದಿದೆ, we should close it immediately, we should follow the rules. ಸಂವಿಧಾನದ ಗೌರವ, ನಾವು ನಾಲ್ಕು ಜನಕ್ಕೆ ಕೂತ್ಕೊಂಡು ಮಾತಾಡೋದಾದರೆ ಅದಕ್ಕೆ ಮೊದಲ ಗೌರವ ಕೊಡಬೇಕಾದವರು ನಾವು. There is no argument here, we are going to blank the screen. ಅದನ್ನು ನೋಡಲಿಕ್ಕಾಗಿಲ್ಲ, ಅದನ್ನು ತೆಗೆದು ಬಿಡಿ ಅಂತ ಹೇಳಿದರು. ಸತ್ಯಮೇವ ಜಯತೆ ಅನ್ನುವ ಸ್ಲೋಗನನ್ನು ನಮ್ಮ ಗೌರ್ಮೆಂಟ್ಗೆ ನೋಡಲಿಕ್ಕಾಗಿಲ್ಲ. Swayamava rights teleports no make it blank ಅಂತ. ನನಗೇನು ಅನಿಸ್ತು ಗೊತ್ತಾ ನಿಮಗೆ? ಅದರ ಮುಂಚೆ ನಾವು ಒಂದು ಎಪಿಸೋಡ್ ಮಾಡ್ತೀವಿ. ಎಪ್ಪತ್ತೈದು ವರ್ಷದ ಎಪ್ಪತ್ತರಿಂದ ಎಪ್ಪತ್ತೈದು ವರ್ಷದ ಮಹಿಳೆಯನ್ನು ಮಾಜಿ ಪ್ರಧಾನಮಂತ್ರಿ ದೇವೇಗೌಡರ ಪ್ರೀತಿಯ ಸುಪುತ್ರ ಕುಮಾರಸ್ವಾಮಿಯವರ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಮಂತ್ರಿ ಮತ್ತೆ ಜನತಾದಳದ ರಾಜ್ಯಾಧ್ಯಕ್ಷರಾದ ಕುಮಾರಸ್ವಾಮಿಯವರ ಅಣ್ಣನ ಮಗ, ರೇವಣ್ಣನ ಮಗ, ಬೇಡ ಬೇಡ ನಿನ್ನ ಅಪ್ಪನಿಗೆ, ಅಣ್ಣನಿಗೆ, ಅಕ್ಕನಿಗೆ ಎಲ್ಲರಿಗೆ ತುತ್ತು ತಿನ್ನಿಸಿದ್ದೀನಿ, ನಿನ್ನ ತಾತನಿಗೂ ತುತ್ತು ತಿನ್ನಿಸಿದ್ದೀನಿ ಅಂತ ಆದಾಗ ಒಂದೊಂದೇ ಬಟ್ಟೆ ಬಿಚ್ಚಿಸ್ತಾ ಇದ್ದ ನೋಡಿ. ಆ ಫೀಲಿಂಗ್ ಆ ತಾಯಿಗೆ ಹೇಗಿರ್ಬೋದು, ಆ ತಾಯಿಗೆ ಹೇಗಿರ್ಬೋದು ಹೇಳಿ. ನಿನ್ನ ನಿನ್ನ ತಾತನಿಗೆ, ನಿನ್ನ ಅಪ್ಪನಿಗೆ ತುತ್ತು ತಿನ್ನಿಸ್ತೀನಿ ನನ್ನನ್ನು ಬಿಡು ಅಂತ ಹೇಳಿದಾಗ ಒಂದೊಂದೇ ಬಟ್ಟೆಗಳನ್ನು ಅವನು ವಿಡಿಯೋದ ಮುಂದೆ ಬಿಚ್ಚಿಸ್ತಾ ಇದ್ದಲ್ಲ. ನನಗೂ ಅನಿಸ್ತು, ದೇವೇಗೌಡರ ಫ್ಯಾಮಿಲಿ ಪುನಃ ಪವರ್ ಟಿ ವಿ ಅನ್ನುವ ತಾಯಿಯ ಬಟ್ಟೆ ಇದೇ ರೀತಿ ಎರಡು ದುಶ್ಯಾಸರನ್ನು ಇಟ್ಕೊಂಡಿದೆ, ಒಂದು ರವಿಕಾಂತೇಗೌಡ, ಇನ್ನೊಬ್ಬ ರಮೇಶನ್ನು ಇಟ್ಕೊಂಡು ನಮ್ಮ ಬಟ್ಟೆ ಬಿಚ್ಚಿಸ್ತಾ ಇದ್ದಾರೆ. ಆ ಅನುಭವ I felt. ಆ ತಾಯಿ ಬಟ್ಟೆ ಬಿಚ್ಚುವಾಗ ಯಾವ ಅನುಭವ ಅವಳು ಪಡ್ಕೊಂಡಿದ್ಲೋ ಅದೇ ಅನುಭವ ನನಗೆ ಆ ಸ್ಕ್ರೀನ್ ಆಫ್ ಮಾಡುವಾಗ ಅನಿಸಿತ್ತು. It is not easy, it is not easy, but it's a blessings. ಅದು ಸುಲಭ ಇರಲಿಲ್ಲ, ಆದರೆ ಅದು ಆಶೀರ್ವಾದ ಇತ್ತು. ಕಷ್ಟ ಇತ್ತು, ಅದನ್ನು ಇಷ್ಟದಿಂದ ಸ್ವೀಕರಿಸಿದ್ದೀವಿ.
ನಮ್ಗೆ ಗೊತ್ತಿತ್ತು ಬೊಬ್ಬೆ ಹೊಡಿದ್ರಿಂದ ಏನಾಗಲ್ಲ ಅಂತ. ಮೌನಂ ಸಮ್ಮತಿ ಲಕ್ಷಣಮಲ್ಲ ಎಲ್ಲ ಟೈಮಲ್ಲೂ. ಏನು ಶೆಟ್ಟರು ಮಾತಾಡ್ತಾನೆ ಇಲ್ಲ, ಹದಿನೈದು ಬಾರಿ ಬೊಬ್ಬೆ ಹೊಡಿತಾ ಇದ್ದ, ಬಾಯಿ ಬಂದಂಗೆ ಮಾತಾಡ್ತಾ ಇದ್ದ, ಎಲ್ಲೋಗ್ಬಿಟ್ಟ ಶೆಟ್ಟಿ ಅಂತ. ಟು ಲಾಟ್ ಆಫ್ ನನಗೆ ಅಸಹ್ಯ ಅನಿಸಿದ್ದು, ಯಾವನೋ ಒಬ್ಬ ಬುಟ್ಟಾಳ ಹೋಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾನೆ ಬಾಯಿ ಬಂದಂಗೆ, ಅದನ್ನು ನಮ್ಮ ಪೇಪರ್ಗಳು ಬರೀತವೆ. ಅದು ನಾನು ರೆಸ್ಪೆಕ್ಟ್ ಮಾಡಿದಂಥ ಎಡಿಟರ್ಸ್ಗಳು. ನಾನು ಜರ್ನಲಿಸ್ಟ್ ಅಲ್ಲದಿದ್ದರೂ ಜರ್ನಲಿಸಮಲ್ಲಿ ಇವರು ಸ್ವಲ್ಪ, ಈ ಎಲ್ಲ ಎಡಿಟರ್ಸ್ಗಳು ಸ್ವಲ್ಪ ಜರ್ನಲಿಸಮ್ನ ಅಸೆಟ್ ಅಂತ ತಿಳ್ಕೊಂಡಂತಹ ಕೆಲವು ಪತ್ರಿಕೆಗಳು ಅದನ್ನು ಪ್ರಿಂಟ್ ಮಾಡ್ತವೆ. ಯಾವನೋ ಒಬ್ಬ ಮುಟ್ಟಾಳ, ಅವನು ವಿಧಾನಸಭೆಯಲ್ಲಿ ಬಾಂಬ್ ಬಿಟ್ಟು ಬಂದವನು, ಮತ್ತೊಬ್ಬ ಆ ಚಪ್ರಿ M L C Ramesh. Okay, ಅದೆಲ್ಲ ಎಪಿಸೋಡು ಈಗ ಮಾತಾಡಲ್ಲ ನಾನು, ಯಾಕಂದ್ರೆ ನನಗೆಲ್ಲರೂ ಹೇಳಿದ್ದಾರೆ ಸರ್ ಸಮಾಧಾನದಿಂದ ಮಾತಾಡಿ ಅಂತ. ನೀವು ಒಳ್ಳೆ ಭಾಷೆಯಲ್ಲಿ ನುಡಿ ಮುತ್ತುಗಳಲ್ಲಿ ಇವತ್ತು ಮಾತಾಡಬೇಕು, ಸಮಾಧಾನವಾಗಿ ಮಾತಾಡಬೇಕು, ಕನ್ನಡದ ಕಸ್ತೂರಿ ಮಾತ್ರ ಇವತ್ತು ಬರಬೇಕು ಅಂತ. ಅದನ್ನು ಪ್ರಿಂಟ್ ಮಾಡ್ತವೆ. ಎಲ್ಲಿವರೆಗೆ ಪ್ರಿಂಟ್ ಮಾಡ್ತವೆ ಅಂದರೆ, ಹನಿ ಟ್ರ್ಯಾಪ್ ಮಾಡುವ ಇಪ್ಪತ್ತೆಂಟು ಸಿ ಡಿ ರಾಕೇಶ್ ಶೆಟ್ಟರ್ ಹತ್ರ ಇದೆ, ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಇಟ್ಕೊಂಡಿದ್ದಾರೆ ಅಂತ. ನನಗನ್ನಿಸ್ತು, ಒಂದು ಮಾಡಿದವನ ಮಡದಿದ್ದಿರಬೇಕು, ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾನಲ್ಲ ಅವನ ಮಡದಿದ್ದ, ಅವನ ಅಮ್ಮಂದ, ಅವನ ಅತ್ತೆದ್ದ, ಅವನದು ತಂಗಿದ್ದ ಯಾರ್ದ ಇರಬೇಕು, ಇಲ್ಲ ಪ್ರಿಂಟ್ ಮಾಡಿದವ್ರದ್ದಿರಬೇಕು. ಕಟು ಅನ್ಸ್ಬೋದು, ಮಾತುಗಳು ಕಟು ಯಾವಾಗ ಅನ್ಸುತ್ತೆ, ಯಾರಿಗೆ ಅನ್ಸುತ್ತೆ ಹೇಳಿ? ಯಾರನ್ನು ನಾವು ಪಾಯಿಂಟ್ ಔಟ್ ಮಾಡಿ ಹೇಳ್ತೀವಲ್ಲ ಅವನಿಗದು ತುಂಬ ಕಟು ಅನ್ಸುತ್ತೆ. ಸತ್ಯ ಅಂತ ಅನ್ಸುತ್ತೆ ಯಾರಿಗೆ ಹೇಳಿ? ಏನು ಗೊತ್ತಿಲ್ಲದವನಿಗೆ ಇರಬಹುದು ಅಂತ ಅವನು ಎಣಿಸ್ಬಿಡ್ತಾನೆ. ಅನುಭವಿಸಿದ್ದು ಯಾರು ನೋಡಿ? ಮಾಡದಿದ್ರೂ ಇವರು ಬರೀತಾರಲ್ಲ ಹೇಳ್ತಾರಲ್ಲ ಅಂತ ಆಗುವವನಿಗೆ ಮಾತ್ರ. ಇದು ನಮ್ಮ ನಾನು ಕಟ್ಟಿದ ಟಿ ವಿಯ ಮೊದಲ ಹೆಜ್ಜೆ ಇಟ್ಟಿದ್ದು ಟಿ ವಿ ಕಟ್ಟಬೇಕನ್ನೋದು ಇದಕ್ಕೆ. ಟಿ ವಿ ಮಾಡುವ ಮೊದಲ ಪ್ರಯತ್ನ ಮಾತ್ರ ಅಲ್ಲ, ನಡೆ ತಗೊಂಡಿದ್ದೆ ಇದಕ್ಕೆ. ಓದಿದ್ದೆಲ್ಲವೂ ಸತ್ಯ, ಹೇಳಿದ್ದೆಲ್ಲವೂ ಪ್ರಿಂಟ್ ಆಗಬೇಕು.
ದುಡ್ಡು ಕೊಟ್ಟರೆ ಪ್ರಿಂಟಿಂಗಲ್ಲಿ ಬರಬೇಕು ಅನ್ನುವ ಚಾಳಿ ಇದೆ ಅಲ್ವಾ? That is not journalism, that is called rapism. ಇನ್ನೊಬ್ಬನ ನೈತಿಕತೆ, ಇನ್ನೊಬ್ಬನ ಮರ್ಯಾದೆ, ಅದನ್ನು ರೇಪ್ ಮಾಡೋದು ಪೆನ್ನಲ್ಲಿ ಅಥವಾ ಈ ರೀತಿ ಟಿ ವಿಯಲ್ಲಿ ಕೂತ್ಕೊಂಡು. ಪೊಲಿಟಿಕಲ್ ಸ್ಟ್ರಕ್ಚರ್, ಭಾರತ ದೇಶವನ್ನೇ ಕಟ್ಟಲು ಹೋಗ್ತೀವಿ ನಾವು ಅಂತ ಹೇಳುವ ಪೊಲಿಟಿಕಲ್ ಫ್ಯಾಮಿಲಿ ಒಂದು ಚಿಕ್ಕ ಚಾನೆಲನ್ನು ಮುಚ್ಚಿಸಬೇಕು ಅನ್ನುವ ಚಾಲೆಂಜಸ್ ಇದೆ ಅಲ್ವಾ? That shows what is the power of Power T V. ಈ ಪವರ್ ಟಿ ವಿಗೆ ಕರ್ನಾಟಕದ ಭಾರತದ ಜನತೆ ಯಾವ ರೀತಿಯ ಪವರ್ ಕೊಟ್ಟಿದ್ದಾರೆ ಅನ್ನುವ ಮುನ್ಸೂಚನೆ ಮಾತ್ರ ಅಲ್ಲ, ಇದು ನಿದರ್ಶನ. ನಾನು ಹೇಳ್ತೀನಲ್ಲ, what is my asset? My asset is my power family.